ಸರ್ಪದೋಷ ಅಂದರೆ ನಾಗರಹಾವಿಗೆ ಸಂಬಂಧಿಸಿದ ದೋಷ ಅಂತ ಬಹಳ ಮಂದಿ ನಂಬುತ್ತಾರೆ. ಮಕ್ಕಳಿಲ್ಲದ ದಂಪತಿಗಳಿಗೆ ಸರ್ಪದೋಷ ಇದೆ ಅಂತ ಹೇಳುವುದು ಕೂಡ ಉಂಟು. ಆದರೆ ಇನ್ನೊಂದು ಬಗೆಯ ಸರ್ಪದೋಷ ಇದೆ. ಇದು ರಾಹು ಮತ್ತು ಕೇತುವಿಗೆ ಸಂಬಂಧಿಸಿದ್ದು. ಸರ್ಪ ಸುರುಳಿಯಾಗಿ ಮಲಗಿರೋದನ್ನು ನೀವು ನೋಡಿದ್ದೀರಾ ತಾನೆ? ಇದು ನಮ್ಮ ಪೂರ್ವ ಜನ್ಮದ ಕರ್ಮಫಲದ ಸಂಕೇತ. ನಾವು ಈ ಜನ್ಮದಲ್ಲಿ ಏನೇನು ಅನುಭವಿಸುತ್ತೇವೋ ಎಲ್ಲವೂ ಹಿಂದಿನ ಜನ್ಮದ ಕರ್ಮಫಲ. ರಾಹು ಮತ್ತು ಕೇತುವನ್ನ ಕ್ರಮವಾಗಿ ಸರ್ಪದ ತಲೆ ಮತ್ತು ಬಾಲ ಅಂತ ಪುರಾಣಗಳು ಹೇಳುತ್ತವೆ. ಮನುಷ್ಯನಿಗೆ ಕಷ್ಟ ತರುವ ಪೂರ್ವ ಜನ್ಮದ ಕರ್ಮ ಫಲಗಳನ್ನು ಅನುಭವಿಸುವಂತೆ ಮಾಡುವ ಈ ಎರಡು ಗ್ರಹಗಳು ಅನೇಕ ಸಂಕಷ್ಟಗಳನ್ನು ತಂದೊಡ್ಡುತ್ತವೆ. ಹಾಗಾಗಿ ಇಂತಹ ಪರಿಸ್ಥಿತಿಯನ್ನು ಸರ್ಪದೋಷ ಅಂತ ಕರೀತಾರೆ. ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ರಾಹು ಕೇತು ಎಲ್ಲಿದ್ದಾರೆ ಎಂಬುದರ ಮೇಲೆ ಸರ್ಪದೋಷ ನಿರ್ಧರಿಸಲಾಗತ್ತೆ. ಸರ್ಪದೋಷವಿರುವ ವ್ಯಕ್ತಿಯ ಲಗ್ನದ ಮೊದಲ, ಎರಡನೇ, ಏಳನೇ, ಐದನೇ ಹಾಗೂ ಎಂಟನೇ ಮನೆಯಲ್ಲಿ ರಾಹು ಅಥವಾ ಕೇತು ಇರ್ತಾರೆ. ಇದನ್ನು ಮನುಷ್ಯನ ಸಂಕಷ್ಟದ ಸಂದರ್ಭ ಅಂತ ಕರೆಯಲಾಗುತ್ತೆ. ಇಂತಹ ವ್ಯಕ್ತಿಯ ವೈವಾಹಿಕ ಸಂಬಂಧದಲ್ಲಿ ಬಿರುಕು, ಹೆಂಡತಿ ಮನೆ ಬಿಟ್ಟು ಹೋಗುವುದು, ಸಾವು, ತಂದೆ ತಾಯಿಯಿಂದ ದೂರ ಆಗೋದು, ಮಕ್ಕಳಾಗದಿರುವುದು, ಅಪಘಾತ, ನಷ್ಟ, ಆತಂಕ ಈ ಸಮಸ್ಯೆಗಳು ಇರುತ್ತವೆ ಅಂತ ಜ್ಯೋತಿಷ್ಯ ಹೇಳುತ್ತೆ. ಸೂರ್ಯ ಚಂದ್ರರು ರಾಹು ಕೇತುವಿನ ಸ್ಥಾನಕ್ಕೆ ಬಂದಾಗ ಭೂಮಿಯಲ್ಲಿ ಗ್ರಹಣ ಸಂಭವಿಸುತ್ತೆ ಅಂತ ಕೂಡ ಹೇಳಲಾಗುತ್ತೆ. ರಾಹು ಮತ್ತು ಕೇತು ಎರಡು ಗ್ರಹಗಳ ನಡುವೆ ಸಾವಿರದ ಎಂಟುನೂರು ಜ್ಯೋತಿರ್ವರ್ಷಗಳಷ್ಟು ಅಂತರ ಇದ್ದು, ಹಾಗಾಗಿ ಎರಡು ಗ್ರಹಗಳ ನಡುವೆ ಆರು ಮನೆಗಳ ವ್ಯತ್ಯಾಸ ಇರುತ್ತವೆ. ಸರ್ಪದೋಷ ಇರುವ ವ್ಯಕ್ತಿಗೆ ರಾಹು ಕೇತುಗಳು ಬೇರೆ ಬೇರೆ ಮನೆಯಲ್ಲಿ ಇದ್ದಾಗ ಬೇರೆ ಬೇರೆ ತೊಂದರೆಗಳನ್ನು ನೀಡುತ್ತವೆ. ರಾಹುವು ಜನ್ಮ ಕುಂಡಲಿಯ ಏಳನೇ ಮನೆಯಲ್ಲಿದ್ದು ಕೇತು ಲಗ್ನದಲ್ಲಿದ್ದರೆ ಅದನ್ನು ಮಾಂಗಲ್ಯಸಾರ ದೋಷ ಅಂತ ಕರೀತಾರೆ. ಅಂತಹ ವ್ಯಕ್ತಿಗಳಿಗೆ ಬೇಗನೆ ಮದುವೆ ಆಗೋದಿಲ್ಲ. ರಾಹು ಎಂಟನೇ ಮನೆಯಲ್ಲಿದ್ದು ಕೇತುವು ಎರಡನೇ ಮನೆಯಲ್ಲಿದ್ದರೆ ಆಯುರ್ಭವ ಸರ್ಪದೋಷ ಅಂತ ಕರೀತಾರೆ. ಇದು ವ್ಯಕ್ತಿಯ ಆಯಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅಂತಹ ವ್ಯಕ್ತಿಯು ಚಿಕ್ಕ ವಯಸ್ಸಿನಲ್ಲೇ ಸಾವಿಗೀಡಾಗಬಹುದು, ಅಪಘಾತಗಳು ಸಂಭವಿಸಬಹುದು, ಜೀವಕ್ಕೆ ಅಪಾಯವಾಗುವ ದೊಡ್ಡ ದೊಡ್ಡ ಸವಾಲುಗಳು ಎದುರಾಗುತ್ತವೆ. ಒಂದು ವೇಳೆ ರಾಹು ಮತ್ತು ಕೇತುವು ಕ್ರಮವಾಗಿ ಐದು ಮತ್ತು ಹನ್ನೊಂದನೇ ಮನೆಯಲ್ಲಿ ಇದ್ದರೆ ಅದನ್ನು ಪುತ್ರಭವ ಸರ್ಪದೋಷ ಅಂತ ಕರೀತಾರೆ. ಅಂತಹ ವ್ಯಕ್ತಿಯು ಸಂತಾನವಿಲ್ಲದ ಸಮಸ್ಯೆ ಎದುರಾಗುತ್ತದೆ ಅಥವಾ ಹುಟ್ಟಿದ ಮಕ್ಕಳು ಸಾಯುವ ಅಪಾಯದಲ್ಲಿ ಇರುತ್ತವೆ. ಸರ್ಪದೋಷ ಪರಿಹಾರಗಳು ಕೆಲವೊಂದು ಆಚರಣೆಗಳು, ಮಂತ್ರ ಪಠನೆ, ಪೂಜೆ, ಶಾಂತಿ ಮಾಡಿಸುವ ಮೂಲಕ ಸರ್ಪದೋಷದಿಂದ ಮುಕ್ತರಾಗಬಹುದು. ಇದರಿಂದ ನಿಮಗೆ ಆಗುವ ತೊಡಕುಗಳು ನಿವಾರಣೆಯಾಗತ್ತೆ. ಜೊತೆಗೆ ಛಾಯಾಗ್ರಾಹಗಳ ಕೆಡುಕುಗಳು ಕಡಿಮೆಯಾಗತ್ತೆ.
ನಾಗರ ಪಂಚಮಿ ಅಥವಾ ನಾಗಪಂಚಮಿ ಹಬ್ಬವನ್ನು ಸರ್ಪಗಳಿಗಂತ ಮೀಸಲಿಡಲಾಗಿದೆ. ಆ ದಿನ ನಾಗಪಂಚಮಿ ವ್ರತ ಕೈಗೊಳ್ಳುವ ಮೂಲಕ ಸರ್ಪದೋಷದಿಂದ ಮುಕ್ತರಾಗಬಹುದಾಗಿದೆ. ವ್ರತ ಆಚರಿಸುವ ವೇಳೆ ನಾಗರ ಪಂಚಮಿ ಕುರಿತ ಕತೆ ಕೇಳುವುದರಿಂದ ಸರ್ಪದೋಷ ಪರಿಹಾರವಾಗತ್ತೆ. ಮಕ್ಕಳಿಲ್ಲದ ದಂಪತಿಗೆ ಸಂತಾನ ಪ್ರಾಪ್ತಿಯಾಗತ್ತೆ. ಸರ್ಪದೋಷ ನಿವಾರಣೆಗಾಗಿ ಈ ಒಂದು ಮಂತ್ರವನ್ನು ದಿನವೂ ನೂರ ಎಂಟು ಸಾರಿ ಪಠಿಸಬೇಕು. ನಾಗದೇವತೆಗಳ ಕೃಪೆಗೆ ಪಾತ್ರರಾಗಬೇಕು. ಅನಂತೋ ವಾಸುಕಿ ಶೇಷ ಪದ್ಮನಾಭಶ್ಚ ಕಂಬಲಃ ಸಂಕಲ್ಪಲೋಧಾತರಾಷ್ಟ್ರತಕ್ಷ ಕಾಳಿಯಾಷ್ಟತ ಯಥಾನಿ ನವ ನಮಾನಿ ನಿಗ್ರಹಂ ಚ ಮಹಾತ್ಮನಂ ಸಾಯಂಕಾಲೆ ಪಠೇತ್ ನಿತ್ಯಂ ಪ್ರಾತಃಕಾಲೆ. ಈ ಒಂದು ಮಂತ್ರವನ್ನು ಪಠಿಸಬೇಕಾಗತ್ತೆ. ಇನ್ನು ಬೇರೇನು ಮಾಡಬೇಕು ಅಂತ ಹೇಳೋದಾದರೆ, ತಿಂಗಳಿಗೊಮ್ಮೆಯಾದರೂ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಪೂಜೆ ಮಾಡಬೇಕು. ನಂಬಿಕೆ ಮತ್ತು ಭಕ್ತಿಯಿಂದ ಸುಬ್ರಹ್ಮಣ್ಯ ಅಷ್ಟಕಂ ಪಠಿಸಬೇಕು. ಪ್ರತಿ ವರ್ಷ ಗರುಡ ಪಂಚಮಿ ವ್ರತವನ್ನು ಆಚರಿಸಬೇಕು. ಮಂಗಳವಾರ ಹಾಗೂ ಶನಿವಾರ ಐದು ತಲೆ ಎರಡು ದೇಹವುಳ್ಳ ನಾಗದೇವನ ಬೆಳ್ಳಿ ಪ್ರತಿಮೆಯನ್ನು ಪೂಜಿಸಬೇಕು. ಹೀಗೆ ಹದಿನೆಂಟು ವಾರಗಳಷ್ಟು ಪೂಜಿಸಬೇಕು. ಬುಧವಾರ ಬಡವರಿಗೆ ಬೇಳೆಯನ್ನು ದಾನವಾಗಿ ನೀಡಬೇಕಾಗತ್ತೆ. ಈ ರೀತಿ ಮಾಡಿದ್ರೆ ನಿಮಗೆ ಕಾಡುತ್ತಿರುವ ಸರ್ಪದೋಷ ನಿವಾರಣೆಯಾಗತ್ತೆ.